ಪ್ರತಿ ಅಮಾಸೆ ಹಿಂದೆ ಮುಂದೆ ಈ ನಮ್ಮ ಭೂತಪ್ಪನ ಗುಡಿ ಹತ್ರ ಭಕ್ತರು ಮಂದೆ ಕಾಯೋದು, ಅಂದರೆ ಇಲ್ಲಿ ಮಲ್ಕೊಳ್ಳೋದು ಭಾಳ ಹಿಂದಿನಿಂದಲೂ ನಡ್ಕೊಂಬಂದಿರುವಂತಹ ಒಂದು ರೂಢಿಯಾಗಿದೆ, ಅಂದರೆ ಒಂದು ಸಾಂಪ್ರದಾಯಿಕ ಆಚರಣೆಯಾಗಿದೆ. ಯಾಕಪ್ಪ ಇಲ್ಲಿ ನೂರಾರು ಜನ ಭಕ್ತರು ಸಾಮೂಹಿಕವಾಗಿ ಮಳೆ ಗಾಳಿ ಚಳಿ ಎಂದೇ ಇಲ್ಲಿ ಮಂದೆ ಕಾಯ್ತಾರೆ, ಅಂದರೆ ಮಲ್ಕೊಳ್ತಾರೆ ಅಂದರೆ ಅದು ಈ ನಮ್ಮ ಭೂತರಾಯ ನಮ್ಮ ಕಷ್ಟಗಳನ್ನು ಒಡಿಲಿ, ಕಷ್ಟಗಳನ್ನು ಬಗೆಹರಿಸಲಿ ಅನ್ನುವ ಕಾರಣದಿಂದ ಮಲ್ಕೊಳ್ಳುವಂಥದ್ದು ಒಂದು ಸಾಂಪ್ರದಾಯಿಕ ನಂಬಿಕೆಯಾಗಿ ಬೆಳೆದುಕೊಂಡು ಬಂದಿದೆ. ಅಂದಾಗೆ ನಾನು ಇಲ್ಲಿ ಹೇಳ್ತಿರೋದು ಯಾವ ಭೂತರಾಯನ ಗುಡಿಯಪ್ಪ ಅಂದರೆ ಇದು Tumkur ಜಿಲ್ಲೆ Sira Taluk ಗೌಡಗೆರೆ ಹೋಬಳಿಯಲ್ಲಿರುವ ಪುರ್ಲಳ್ಳಿ ಭೂತಪ್ಪನ ಗುಡಿ. ಸಾಮಾನ್ಯವಾಗಿ ನಾಡಿನಲ್ಲಿರುವ ಎಲ್ಲ ಭೂತರಾಯಗಳಂತೆ ಈ ಪುರ್ಲಳ್ಳಿ ಭೂತಪ್ಪ ಕೂಡ ನಾನ್ ವೆಜ್ ಅಂದರೆ ಮಾಂಸಾಹಾರಿ ದೈವ. ಈ ಭೂತರಾಯನ ವಾರ ಶನಿವಾರ. ಆ ಶನಿವಾರದ ದಿನ ಕೂಡ ಸಾಕಷ್ಟು ಭಕ್ತರು ಇಲ್ಲಿಗೆ ಬಂದು ಮಟನ್ ಊಟವನ್ನು, ಕೋಳಿ ಚಿಕನ್ ಊಟವನ್ನು ಮಾಡಿಕೊಂಡು ಊಟ ಮಾಡಿ ಅವತ್ತು ಕೂಡ ಕೆಲವರು ಮಂದೆ ಕಾಯ್ತಾರೆ, ಕೆಲವರು ಹೊರಟು ಹೋಗ್ತಾರೆ. ಹಾಗೆ ನೋಡಿದರೆ ಈ ಭೂತಪ್ಪಗೆ ಶನಿವಾರ ಒಂದೇ ಪೂಜೆ ವಾರ ಏನಲ್ಲ, ನಿತ್ಯವೂ ಪೂಜೆ ನಡೆದೇ ನಡೀತದೆ. ಆದರೆ ಶನಿವಾರ ಹೆಚ್ಚು ಭಕ್ತರು ಬರ್ತಾರೆ. ಈ ಭೂತರಾಯನನ್ನು ಪ್ರತಿಷ್ಠಾಪಿಸನೆ ಮಾಡಿದಂತಹ ಜುಂಜಪ್ಪನೇ ನೋಡಪ್ಪ ನಿನಗೆ ನಿತ್ಯ ಪೂಜೆ, ನನಗೆ ಸೋಮವಾರ ಮಾತ್ರ ಪೂಜೆ ಅಂತೇಳಿ ಅಭಯವನ್ನು ಕೊಟ್ಟೋಗಿದ್ದಾನೆ. ಆ ಜನಪದ ದೈವ ದೊಡ್ಡೋನು ಜುಂಜಪ್ಪನ ಅಭಯದಂತೆ ಇವತ್ತಿಗೂ ಕೂಡ ನಿತ್ಯ ಭೂತರಾಯಂಗೆ ಪೂಜೆ ನಡೆದೇ ನಡೀತೈತೆ. ಒಂದಲ್ಲ ಒಂದು ಕುರಿಯಾಗಲಿ ಕೋಳಿ ಆಗಲಿ ಕಡ್ದೇ ಕಡಿತ. ಈ ನಮ್ಮ ಭೂತಪ್ಪನಿಗೆ ನಿತ್ಯ ಪೂಜೆ, ಶನಿವಾರದ ವಾರದ ಪೂಜೆ ಇದ್ದರೂ ಕೂಡ ಅದೇನೋ ಯಾಕೋ ಪ್ರತಿ ಅಮಾವಾಸ್ಯೆ ದಿನ, ಅಂದರೆ ಈ ಅಮಾವಾಸ್ಯೆಯ ಹಿಂದೆ ಮುಂದೆ ಜನ ಜಾತ್ರೆ ನಡೀತದೆ. ಅವತ್ತು ವಿಶೇಷವಾಗಿ ಪೂಜೆಗಾಗಿ ಕಡಲೆಕಾಯಿ ಮಾಡಿಸ್ಕೊಳ್ಳಿಕ್ಕೆ, ಯಂತ್ರ ಮಂತ್ರ ತಂತ್ರಗಳನ್ನು ಕಟ್ಟಿಸ್ಕೊಳ್ಳಿಕ್ಕೆ ಇಲ್ಲಿಗೆ ಭಕ್ತರು ಸಾಕಷ್ಟು ಸಂಖ್ಯೆಯಲ್ಲಿ ಹರಿದು ಬರ್ತಾರೆ. ಈ ಅಮಾವಾಸ್ಯೆ ಹಿಂದೆ ಮುಂದೆನೇ ಅಷ್ಟೊಂದು ಜನ ಯಾಕಪ್ಪ ಇಲ್ಲಿಗೆ ಬರ್ತಾರೆ ಅಂದರೆ ತಮ್ಮ ಕಷ್ಟ ಬಗೆಹರಿಲಿ ಅಂತ ಬರ್ತಾರೆ, ತಮ್ಮ ಕಾಯಿಲೆ ವಾಸಿಯಾಗಲಿ ಅಂತ ಬರ್ತಾರೆ, ತಮ್ಮ ಗಾಳಿ ಪಿಡುಗು, ದೆವ್ವ ಪೀಡೆ ಸೆಟ್ಕು ಇವೆಲ್ಲವೂ ಕೂಡ ನಾಶವಾಗಿ ಹೋಗಲಿ ಅಂತ ಬರ್ತಾರೆ. ಹಾಗೆ ತಮ್ಮ ಮಕ್ಕಳಿಗೆ ಉದ್ಯೋಗ ಸಿಗಲಿ, ತಮ್ಮ ಮನೆಗೆ ಬಂದಿರುವ ಕಷ್ಟ ಬಗೆಹರಿಲಿ, ತಮ್ಮ ಮಗ್ಗೆಣ್ಣು ಸಿಗಲಿ, ಹೀಗೆ ಒಂದ ಎರಡ ನಾನಾ ಕಾರಣಗಳನ್ನು ಹೊತ್ತು ಇಲ್ಲಿ ಭಕ್ತರು ಬಂದು ರಾತ್ರಿ ಇಡೀ ಗಾಳಿ ಚಳಿ ಮಳೆ ಅಂದೇ ಮಂದೆ ಕಾಯ್ತಾರೆ. ಈ ಭೂತಪ್ಪನ ಗುಡಿಗೆ ಕೂಗಳತೆ ದೂರದಲ್ಲಿರುವ ಊರು ಗೋಮಾರದಳ್ಳಿಯವನಾದ ನಾನು ಚಿಕ್ಕ ವಯಸ್ಸಿನಿಂದಲೂ ಇದನ್ನೆಲ್ಲ ನೋಡ್ತಲೇ ಬೆಳೆದಿದ್ದು ಇದೊಂದು ರೀತಿ ಪವಾಡ ಅಂತಲೂ ಕೂಡ ನನಗೆ ಅನಿಸಿದ್ದಿದೆ. ಯಾಕಂದರೆ ಹಿಂದೆ ಈಗ ಸ್ವಲ್ಪ ಕಡಿಮೆ ಆಯಿತು, ಹಿಂದೆ ಇಲ್ಲಿ ಕಾಯಿಲೆ ಕಸಾಲೆಗೆ ತುತ್ತಾದವರು, ದೆವ್ವ ಪೀಡೆ ಕಾಟಕ್ಕೆ ಬಲಿಯಾದಂಥವರು ವಾರಾನ್ಗಟ್ಟಲೆ ತಿಂಗ್ಳಾನ್ಗಟ್ಟಲೆ ಇಲ್ಲಿದ್ದು ತಮ್ಮ ಕಾಯಿಲೆ ವಾಸಿ ಆದಮೇಲೆ ದೆವ್ವ ಪೀಡೆ ಅವ್ರಿಗಿನ್ನ ಮುಟ್ಟಲ್ಲ ಅನ್ನೋ ಅಂತ ತಲುಪಿದ ಮೇಲೆ ತಮ್ಮ ಊರುಗಳಿಗೆ ಹಿಂದಿರುಗುತ್ತಿದ್ದನ್ನು ನೋಡಿದ್ದೇನೆ.
ಕೆಲವ್ರಿಗೆ ಅನ್ನಿಸ್ಬಿಡ್ಬೋದು, ಏ ಇದೆಲ್ಲ ಮೂಢನಂಬಿಕೆ ಅಂತ. ಆದರೆ ಶತ ಶತಮಾನಗಳಿಂದ ಈ ನಮ್ಮ ಜನಮಾನಸದಲ್ಲಿ ಬೆಳೆದು ಬಂದಿರುವಂತಹ ಈ ನಂಬಿಕೆ ಅಷ್ಟು ಬೇಗ ಅಲ್ಗೆಳಿಲಿಕ್ಕೆ ಸಾಧ್ಯವಾಗುವಂಥದ್ದಲ್ಲ. ಈ ಭೂತಪ್ಪನ ಗುಡಿ ಹಿಂದೆ ಊರು ಉದ್ಮಾನ ಇದ್ದ ಪ್ರದೇಶ ಅಲ್ಲ. ಈಗ ಸ್ವಲ್ಪ ಮನೆಗಳಾಗಿದ್ದಾವೆ, ಅಂಗಡಿಗಳಾಗಿದ್ದಾವೆ. ಆದರೆ ಹಿಂದೆ ಇಲ್ಲಿ ಯಾರೂ ಕೂಡ ಇರ್ತಿರ್ಲಿಲ್ಲ. ನಿರ್ಜನವಾದಂತಹ ಪ್ರದೇಶವಾಗಿತ್ತು. ದೇವಸ್ಥಾನ ಒಂದು ಮಾತ್ರ ಇರ್ತಿತ್ತು. ಅಲ್ಲದೆ ಸುತ್ತಲಿನ ಹತ್ತಾರು ಹದಿನಾರು ಹಳ್ಳಿಗಳಿಗೆ ಸ್ವಲ್ಪ ಎತ್ತರ ಭಾಗದಲ್ಲಿರುವಂತಹ ಎತ್ತರದ ಪ್ರದೇಶ ಈ ಭೂತಪ್ಪನ ಗುಡಿ ಆಗಿದೆ. ಈ ಭೂತಪ್ಪನ ಗುಡಿ ಸುತ್ತಲಿನ ಊರುಗಳಿಗೆ ಸ್ವಲ್ಪ ಎತ್ತರವಾದ ಪ್ರದೇಶದಲ್ಲಿದೆ ಅಂತ ಹೇಳಿದೆ. ಯಾಕೆ ಈ ಮಾತನ್ನು ನಾನು ಒತ್ತಿ ಹೇಳಿದೆ ಅಂದರೆ, ಕೆಲವು ಸ್ಥಳಗಳಿಗೆ, ಕೆಲವು ದೈವಗಳಿಗೆ ಸ್ಥಳ ಮಹಿಮೆ ಅಂತ ಇರ್ತದೆ. ಅದು ಯಾಕಪ್ಪ ಅಂದರೆ, ಇಲ್ಲಿಗೆ ಬರುವಂತಹ ಗಾಳಿ, ಇಲ್ಲಿಯ ವಾತಾವರಣ ಅನೇಕ ಕಾಯಿಲೆಗಳನ್ನು, ರೋಗ ರುಜಿನಗಳನ್ನು ವಾಸಿ ಮಾಡುವಂತಹ ಶಕ್ತಿ ಕೂಡ ಪಡ್ಕೊಂಡಿರ್ತದೆ. ಇಲ್ದಿದ್ರೆ ಶತಶತಮಾನಗಳಿಂದ ಅದೇ ನಂಬಿಕೆಯಿಂದ ಯಾಕೆ ಇಲ್ಲಿಗೆ ಜನ ಬರ್ತಿದ್ರು ಅಲ್ವಾ? ಏನಾದರಾಗಲಿ, ಅದು ಈ ಪರಿಸರದ ಶಕ್ತಿಯೇ ಆಗಿರಲಿ, ಒಟ್ಟಾರೆ ಈ ಭೂತರಾಯಿನ ನಂಬಿ ಬರುವ ಭಕ್ತರಿಗೆ ಒಳ್ಳೆಯದಾಗಲಿ ಅಂತ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ. ಈವರೆಗೆ ಈ ವಿಡಿಯೋ ನೋಡಿದ್ದಕ್ಕೆ ತಮಗೆ ನಮಸ್ತೆ.